ಎಲ್ಲ ಗೃಹಲಕ್ಷ್ಮಿರಿಗೂ ಕೂಡ ಬಂಪರ್ ಸಿಹಿ ಸುದ್ದಿ. ದಯವಿಟ್ಟು ವಿಡಿಯೋ ಪೂರ್ತಿಯಾಗಿ ನೋಡಿ. ಎದಕ್ಕಂದ್ರೆ 4000 ರೂಪಾಯಿ ಎಲ್ಲ ವೀಕ್ಷಕರೇ, ನಿಮಗೆ 3 ಲಕ್ಷ ರೂಪಾಯಿ ಯಾವ ತರ ಪಡ್ಕೋಬಹುದು ಅಂತ ಇವತ್ತು ಈ ಒಂದು ವಿಡಿಯೋದಲ್ಲಿ ಮಾಹಿತಿ ನಮಗೆ ಸಿಕ್ಕಿರುವಂತದ್ದು. ಹಾಗೂ ಇಲ್ಲಿ ಅನ್ನಭಾಗ್ಯ ಫಲಾನುಭವಿಗಳಿಗೂ ಕೂಡ ಬಂಪರ್ ಸಿಹಿ ಸುದ್ದಿ ಬಂದಿದೆ. ಹೌದು ವೀಕ್ಷಕರೇ, ಏನಪ್ಪಾ ಬಂಪರ್ ಸಿಹಿ ಸುದ್ದಿ ಅಂತ ನೀವು ಕೇಳಬಹುದು. ಸೊ ವಿಡಿಯೋನ ಕೊನೆ ತನಕ ಪೂರ್ತಿಯಾಗಿ ನೋಡಿ, ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಹಾಗೂ ಬಸ್ನಲ್ಲಿ ಪ್ರಯಾಣ ಮಾಡುವ ಶಕ್ತಿ ಯೋಜನೆ ಬಗ್ಗೆನೂ ಕೂಡ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಇದೆ. ಹಾಗೂ ಬಸ್ನಲ್ಲಿ ನಿರ್ವಾಹಕರಾಗಿರ್ಬೋದು, ಡ್ರೈವರ್ಸ್ ಆಗಿರ್ಬೋದು, ಇನ್ ಮುಂದೆ ಈ ತಪ್ಪು ಕೆಲಸ ಮಾಡಿದ್ರೆ ನಿಮ್ಮ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳಬಹುದು ಅಂತ ಹೇಳಲಾಗಿದೆ. ಏನಪ್ಪಾ ಇದು ಹೊಸ ಒಂದು ರೂಲ್ಸ್ ಅಂತ ನೀವು ಕೇಳೋದಾದ್ರೆ ವಿಡಿಯೋದಲ್ಲಿ ಎಲ್ಲ ಕೂಡ ಡೀಟೇಲ್ ಆಗಿ ಹೇಳಿದ್ದೇನೆ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಹಾಗೂ ನಿಮ್ಮ ಮನೆಯಲ್ಲೂ ಕೂಡ ಶಾಲೆಗೆ ಹೋಗುವ ವಿದ್ಯಾರ್ಥಿಗಳಿದ್ರೆ ಅವರಿಗೂ ಕೂಡ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಿಂದಾಗಿ ಶಾಲೆಗಳು ತುಂಬಾನೇ ಕ್ಲೋಸ್ ಆಗಿದೆ. ಸರ್ಕಾರಿ ಶಾಲೆಗಳು ತುಂಬಾ ಅಂದ್ರೆ ತುಂಬಾನೇ ಕ್ಲೋಸ್ ಮಾಡಲಾಗಿತ್ತು. ಹೀಗಾಗಿ ಮತ್ತೆ ಈಗ ಹೆಚ್ಚುವರಿ ಪೀರಿಯಡ್ಸ್ ಗಳನ್ನ ನಡೆಸಲು ಇಲ್ಲಿ ಒಂದು ನಿರ್ಧಾರವನ್ನ ಮಾಡಲಾಗಿದೆ. ತರಗತಿಗಳನ್ನ ಎಕ್ಸ್ಟ್ರಾ ಕ್ಲಾಸ್ ಅಂತ ನಾವೇನ್ ಕರಿತೀವಲ್ಲ, ಅದಕ್ಕೆ ಸರ್ಕಾರ ಈಗ ತೀರ್ಮಾನ ಮಾಡಿದೆ ವೀಕ್ಷಕರೇ. ಮತ್ತೆ ಈಗ ಕರ್ನಾಟಕ ಸರ್ಕಾರದ ಸಮೀಕ್ಷೆ ಮುಗಿತು, ಕೇಂದ್ರ ಸರ್ಕಾರದ ಪ್ರಾಯೋಗಿಕ ಟ್ರಯಲ್ ಸಮೀಕ್ಷೆ ನವೆಂಬರ್ 10ರಿಂದ ನವೆಂಬರ್ 30ರವರೆಗೂ ಕರ್ನಾಟಕದ 3 ಜಿಲ್ಲೆಗಳಲ್ಲಿ ಸಮೀಕ್ಷೆ ನಡೆಯಲಿದೆ ಅಂತ ವೀಕ್ಷಕರೇ. ಅಂದ್ರೆ ಕೇಂದ್ರ ಸರ್ಕಾರವು ಕೂಡ ಜನಗಣತಿ ಮಾಡಲು ಈ ಬಾರಿ ಡಿಜಿಟಲ್ ಅಂದ್ರೆ ಯಾವ ತರ ಇಲ್ಲಿ ಕರ್ನಾಟಕದಲ್ಲಿ ಮೊಬೈಲ್ ಫೋನ್ ಮೂಲಕ ಸಮೀಕ್ಷೆ ಮಾಡಿದ್ರು ಅದೇ ತರ. ಮತ್ತೆ ಈಗ ಕರ್ನಾಟಕದಲ್ಲಿ ಭಾರಿ ಮಳೆ ಅಂತ ಹೇಳಲಾಗಿದೆ. ಯಾವೆಲ್ಲ ಜಿಲ್ಲೆಗಳಲ್ಲಿ ಮಳೆ ಬೀಳಲಿದೆ, ಯಾವೆಲ್ಲ ಜಿಲ್ಲೆಗಳಲ್ಲಿ ಒಣ ಹವೆ ಇರಲಿದೆ, ಎಲ್ಲ ಕೂಡ ಡೀಟೇಲ್ ಆಗಿ ನೋಡೋಣ. ಗೃಹಲಕ್ಷ್ಮಿಯವರು ಯಾವ ತರ ಹಣ ಪಡ್ಕೋಬಹುದು, 3 ಲಕ್ಷ ರೂಪಾಯಿವರೆಗೂ ಸಾಲ ಯಾವ ತರ ಸಿಗುತ್ತೆ, ಎಲ್ಲ ಕೂಡ ಡೀಟೇಲ್ ಆಗಿ ನೋಡೋಣ. ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ವೀಕ್ಷಕರೇ, ಕಮೆಂಟ್ ಅಲ್ಲಿ ನಿಮಗೆ ಎಷ್ಟು ಕಂತು ಹಣ ಇನ್ನೂ ಕೂಡ ಬರೋದು ಬಾಕಿ ಇದೆ, ಬೇಗನೆ ಪ್ರತಿಯೊಬ್ಬರು ಕೂಡ ಕಮೆಂಟ್ ಅಲ್ಲಿ ನೀವು ಕಮೆಂಟ್ ಮಾಡಿ ವೀಕ್ಷಕರೇ. ತುಂಬಾ ಜನ ನಮಗೆ 2 ಕಂತು 3 ಕಂತು ಬಾಕಿ ಇದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ಪ್ರಕಾರ ಎಲ್ಲಾ ಕಂತು ಕೂಡ ಕ್ಲಿಯರ್ ಆಗಿದೆ, ಏನೂ ಕೂಡ ಇಲ್ಲಿ ಬ್ಯಾಲೆನ್ಸ್ ಇಲ್ಲ. ಕೇವಲ ಬ್ಯಾಲೆನ್ಸ್ ಇರೋದು ಅಂದ್ರೆ 2 ಕಂತು 4000 ರೂಪಾಯಿ, ಅದು ಕೂಡ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳದ್ದು ಮಾತ್ರ ಅಂತ ಇಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ಯಾವೆಲ್ಲ ಹಣ ನಿಮಗೆ ಇನ್ನೂ ಕೂಡ ಬರಬೇಕು ಕಮೆಂಟ್ ಮಾಡಿ. ಸದ್ಯಕ್ಕೆ ಬಂದಿರೋ ಅಪ್ಡೇಟ್ ಪ್ರಕಾರ 4000 ರೂಪಾಯಿ ಹಣ ಎಲ್ಲರಿಗೂ ಕೂಡ ಹಾಕಲಾಗಿದೆ. ಈಗ ಸರ್ಕಾರದಿಂದ ಎಲ್ಲ ಕಂತು ಕೂಡ ಕ್ಲಿಯರ್ ಆಗಿದೆ, ಏನೂ ಕೂಡ ಪೆಂಡಿಂಗ್ ಇಲ್ಲ ಅಂತ ಹೇಳಲಾಗಿದ್ದು. ವೀಕ್ಷಕರೇ, ಇಲ್ಲಿ ಮುಖ್ಯವಾಗಿ ಗೃಹಲಕ್ಷ್ಮಿಯರ ಒಂದು ಹೆಸರು, ಅರ್ಜಿ ಹಾಕುವಾಗ ಕೊಟ್ಟಿರೋ ಹೆಸರು ಮತ್ತು ರೇಷನ್ ಕಾರ್ಡ್ ಮೇಲಿರೋ ಹೆಸರು, ಬ್ಯಾಂಕ್ನಲ್ಲಿ ಇರುವ ಪಾಸ್ಬುಕ್ ಮೇಲಿರೋ ಹೆಸರು ಏನಾದರೂ ಮಿಸ್ ಮ್ಯಾಚ್ ಆದ್ರೆ ಅವಾಗ ಹಣ ಬರೋದು ಸ್ವಲ್ಪ ನಿಮಗೆ ತಡವಾಗಬಹುದು. ವೆರಿಫಿಕೇಶನ್ ಏನಾದರೂ ಪೆಂಡಿಂಗ್ ಇದ್ರೆ ಅವಾಗಲೂ ಕೂಡ ನಿಮಗೆ ಹಣ ಬರೋದು ಇಲ್ಲಿ ಒಂದು ಸ್ವಲ್ಪ ತೊಂದರೆ ಆಗ್ಬೋದು. DBT ಆ್ಯಪ್ನಲ್ಲಿ ಕ್ಲಿಯರ್ ಆಗಿ ನಿಮಗೆ ಶೋ ಆಗುತ್ತೆ. ಸೊ ಪ್ರತಿಯೊಬ್ಬರು ಗೃಹಲಕ್ಷ್ಮಿಯವರು DBT ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. DBT ಆ್ಯಪ್ನಲ್ಲಿ ನಿಮ್ಮ ಒಂದು ಗೃಹಲಕ್ಷ್ಮಿ, ನಿಮ್ಮ ಒಂದು ration card number, Aadhaar card number ಕೇಳುತ್ತೆ, ಹಾಕ್ಬಿಟ್ಟು ನೀವು ಅದನ್ನು ಲಾಗಿನ್ ಮಾಡಿ. ಅದರಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಸಿಗುತ್ತೆ, ಎಷ್ಟು ಕಂತು ಜಮೆ ಆಗಿದೆ, ಎಷ್ಟು ಕಂತು ಬಾಕಿ ಇದೆ, ಏನಾದರೂ ಇಲ್ಲಿ ಎರರ್ ಅಂತ ಮೆಸೇಜ್ ಬಂದಿದ್ರೆ ಅದು ಕೂಡ ನಿಮಗೆ ಕಾಣುತ್ತೆ. ಹೀಗಾಗಿ ಅದನ್ನ ನೋಡ್ಕೊಳ್ಳಿ. ಮತ್ತೆ ಎರಡನೇದಾಗಿ 3 ಲಕ್ಷ ರೂಪಾಯಿವರೆಗೂ ಸಾಲ ಸೌಲಭ್ಯ, ಇದು ಗೃಹಲಕ್ಷ್ಮಿ ಮಹಿಳೆಯರಿಗೆ ಮಾತ್ರ, ಎಲ್ಲಾ ಮಹಿಳೆಯರಿಗೆ ಸಿಗೋದಿಲ್ಲ.
3 ಲಕ್ಷ ರೂಪಾಯಿವರೆಗೂ ಗರಿಷ್ಠ ಮಟ್ಟದ ಸಾಲ ಸೌಲಭ್ಯ ಮಾಡಿಕೊಡೋದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ನವೆಂಬರ್ 19ನೇ ತಾರೀಕಿಗೆ ಅಧಿಕೃತವಾಗಿ ಈ ಒಂದು ಯೋಜನೆ ಜಾರಿಗೆ ಬರುತ್ತೆ. 3 ತಿಂಗಳ ಒಳಗೆ ರಾಜ್ಯಾದ್ಯಂತ ಯೋಜನೆ ಜಾರಿಗೆ ಬರಲಿದೆ. ಗೃಹಲಕ್ಷ್ಮಿ ಸೊಸೈಟಿ ಸಂಘವು ಕೂಡ ಪ್ರಾರಂಭವಾಗ್ತಾ ಇದೆ. ಇದಕ್ಕೆ ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರ ಸಂಘವು ಕೂಡ ಹೇಳಲಾಗಿದೆ. ಈ ಒಂದು ಅರ್ಜಿ ಹಾಕೋದಕ್ಕೆ ಯಾವುದೇ ರೀತಿ ನಿಮಗೆ ರೇಷನ್ ಕಾರ್ಡ್ ಕೂಡ ಬೇಕಾಗಲ್ಲ. ಗೃಹಲಕ್ಷ್ಮಿ ಯೋಜನೆಯ ಒಂದು ಆಧಾರದ ಮೇಲೆ ನಿಮಗೆ ಸಾಲವನ್ನ ಕೊಡಲಾಗುತ್ತೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ, ಈಗ ಅನ್ನಭಾಗ್ಯ ಫಲಾನುಭವಿಗಳಿಗೂ ಕೂಡ ಒಂದು ಬಂಪರ್ ಸಿಹಿ ಸುದ್ದಿ ಬಂದಿದೆ. ಹೌದು, ಈಗ ಹೆಸರು ಕಾಳು ಬೇಡ ಅಂತ ತುಂಬಾ ಜನ ಹೇಳ್ತಾ ಇದ್ರು. ಅದೇ ತರ ಈಗ ಹೆಸರು ಕಾಳು ಕೊಡೋದನ್ನ ಸರ್ಕಾರ ನಿಲ್ಲಿಸ್ತಾ ಇದೆ. ಇಂದಿರಾ ಕಿಟ್ ನಲ್ಲಿ 1 ಕೆಜಿ ಹೆಸರು ಕಾಳು ಬದಲಾಗಿ ಇಲ್ಲಿ 2ರಿಂದ 3 ಸದಸ್ಯರಿದ್ರೆ ಅಂತವರಿಗೆ 250 ಗ್ರಾಂ ತೊಗರಿ ಬೇಳೆ ಕೊಡೋದಾಗಿನೂ ಕೂಡ ಹೇಳಲಾಗಿದೆ. ಅಂದ್ರೆ 1ರಿಂದ 3 ಜನರು ಇದ್ರೆ ಅಂತ ಕುಟುಂಬಕ್ಕೆ ಇಲ್ಲಿ ಅರ್ಧ ಕೆಜಿ ಹೆಸರು ಕಾಳು ಕೊಡೋ ಬದಲಿ 250 ಗ್ರಾಮ್ಸ್ ಅಂದ್ರೆ ಪಾವು ಕಿಲೋ ತೊಗರಿ ಬೇಳೆ ಹೆಚ್ಚುವರಿಯಾಗಿ ಕೊಡ್ತೀವಿ ಅಂತ ಇಲ್ಲಿ ಒಂದು ಘೋಷಣೆ ಮಾಡಿರುವಂತದ್ದು. ಇನ್ನು 3ರಿಂದ 4 ಜನರು ಇದ್ದ BPL ಕುಟುಂಬಕ್ಕೆ 1 ಕೆಜಿ ಹೆಸರು ಕಾಳು ಕೊಡಬೇಕಿತ್ತು. ಅದರ ಬದಲಾಗಿ ಅರ್ಧ ಕೆಜಿ ತೊಗರಿ ಬೇಳೆಯನ್ನ ಕೊಡ್ತೀವಿ, ಹೆಸರು ಕಾಳು ಕೊಡೋದಿಲ್ಲ. ಇನ್ನು 5ಕ್ಕೂ ಹೆಚ್ಚು ಸದಸ್ಯರಿರುವ ಕುಟುಂಬಕ್ಕೆ 1.5 ಕೆಜಿ ಹೆಸರು ಕಾಳು ಕೊಡಬೇಕಿತ್ತು. ಆದ್ರೆ ಈಗ 3/4 ಕೆಜಿ ಅಂದ್ರೆ ವೀಕ್ಷಕರೇ 750 ಗ್ರಾಂ ತೊಗರಿ ಬೇಳೆ ಕೊಡೋದಾಗಿ ಹೇಳಲಾಗಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ನಿಮಗೆ ಇದು ಓಕೆನಾ? ತುಂಬಾ ಜನ ನಮಗೆ ಓಕೆ ಅಂತ ಕಮೆಂಟ್ ಮಾಡಿದ್ದಾರೆ. ಹೆಸರು ಕಾಳು ಬೇಕಾದ್ರೆ ಬೇಡ, ತೊಗರಿ ಬೇಳೆ ಹೆಚ್ಚುವರಿ ಕೊಟ್ರೆ ಒಳ್ಳೆಯದು, ಇದರಿಂದ ತುಂಬಾ ನಾವು ಯೂಸ್ ಮಾಡ್ಕೊಂತೀವಿ ಅಂತಾನು ಕೂಡ ತುಂಬಾ ಜನ ಕಮೆಂಟ್ ಮಾಡಿದ್ದಾರೆ. ಇನ್ನು ಸ್ವಲ್ಪ ಜನ ಹೆಸರು ಕಾಳನ್ನು ಕೊಡಬೇಕಿತ್ತು ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಮೆಜಾರಿಟಿ ತೊಗರಿ ಬೇಳೆಗೆ ಹೆಚ್ಚು ಒಂದು ಡಿಮ್ಯಾಂಡ್ ಇದೆ ಅಂತ ಅನ್ಸುತ್ತೆ. ತುಂಬಾ ಜನ ತೊಗರಿ ಬೇಳೆ ಅಂತಾನೆ ಕಮೆಂಟ್ ಮಾಡಿದ್ದಾರೆ. ವೀಕ್ಷಕರೇ, ನೀವು ಕೂಡ ಕಮೆಂಟ್ ಅಲ್ಲಿ ತಿಳಿಸಿ ನಮಗೆ, ನಿಮಗೆ ತೊಗರಿ ಬೇಳೆ ಬೇಕಾ, ಹೆಸರು ಕಾಳು ಬೇಕಾ? ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಯಾಕಂದ್ರೆ ಎಲ್ಲ ಒಂದು ಕುಟುಂಬಗಳು ಕಮೆಂಟ್ ಮಾಡಿದ್ರೆ ಸರ್ಕಾರಕ್ಕೂ ಕೂಡ ಇದರ ಬಗ್ಗೆ ಒಂದು ಅಪ್ಡೇಟ್ ಸಿಗಲಿದೆ. ಸೊ ಇಲ್ಲಿ ಮುಖ್ಯವಾಗಿ ಮೂರನೇದಾಗಿ ಅನರ್ಹ ಪಡಿತರ ಚೀಟಿದಾರರಿಗೆ ದಂಡ ಕೂಡ ಹಾಕಲಾಗುತ್ತೆ. ಯಾರಾದರೂ ಸುಳ್ಳು ದಾಖಲೆ ಕೊಟ್ಟು ನಕಲಿ ದಾಖಲೆ ಸೃಷ್ಟಿ ಮಾಡಿ ಸರ್ಕಾರಿ ನೌಕರರಾಗಿರ್ಬೋದು ಅಥವಾ ಶ್ರೀಮಂತರು ಆಗಿರ್ಬೋದು, ಸರ್ಕಾರಕ್ಕೆ ತೆರಿಗೆ ಪಾವತಿ ಮಾಡ್ತಾ ಇರೋರಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರು ಏನಾದರೂ ನಕಲಿ ದಾಖಲೆ ಸೃಷ್ಟಿ ಮಾಡಿ BPL card ಪಡೆದುಕೊಂಡಿದ್ರೆ ಅವರ ವಿರುದ್ಧ ದಂಡಾಸ್ತ್ರವನ್ನ ಪ್ರಯೋಗ ಮಾಡಲಾಗುತ್ತೆ. ಇದಕ್ಕೋಸ್ಕರ ರೂಪರೇಷೆಗಳನ್ನ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಯಾವ ತರ ದಂಡ ಹಾಕಬೇಕು ಇವರಿಗೆ ಅಂತಾನು ಕೂಡ ರೂಪರೇಷೆಗಳನ್ನ ರೆಡಿ ಮಾಡ್ಕೊಳ್ಳಾಗ್ತಾ ಇದೆ. ಹೌದು, ಇಷ್ಟು ವರ್ಷ ಅವರು ಪಡೆದುಕೊಂಡಿರುವ ಪಡಿತರವನ್ನ ಲೆಕ್ಕ ಹಾಕಲಾಗುತ್ತೆ. ಅಷ್ಟು ಪ್ರಮಾಣದಲ್ಲಿ ಮಾರ್ಕೆಟ್ನಲ್ಲಿ ಅದಕ್ಕೆ ಎಷ್ಟು ರೇಟ್ ಬೀಳುತ್ತೆ ಅಷ್ಟು ಕೂಡ ದಂಡದ ರೂಪದಲ್ಲಿ ಅದನ್ನ ವಸೂಲಿ ಕೂಡ ಮಾಡಲಾಗುತ್ತೆ. ಬನ್ನಿ ವೀಕ್ಷಕರೇ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಕೂಡ ಇಲ್ಲಿ ಬಂದಿರುವಂತದ್ದು. ಆ ಬೀದಿ ನಾಯಿಗಳನ್ನ ಕಾಟ ತಡೆಯಲು ಈಗ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಮಹತ್ವದ ಸೂಚನೆ ಇಲ್ಲಿ ಬಂದಿರುವಂತದ್ದು ವೀಕ್ಷಕರೇ. ಈ ಒಂದು ಸೂಚನೆ ಏನು ಅಂತ ನೀವು ಕೇಳೋದಾದ್ರೆ, ರಸ್ತೆ, ಸರ್ಕಾರಿ ಕಚೇರಿ, ಶಾಲೆಗಳ ಒಂದು ವ್ಯಾಪ್ತಿಯಿಂದ ಬೀದಿ ನಾಯಿ ದನ ತೆರವಿಗೆ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ. 8 ವಾರದಲ್ಲಿ ಆಶ್ರಯ ತಾಣಗಳಿಗೆ ಬೀದಿ ನಾಯಿಗಳನ್ನ, ದನ ಪ್ರಾಣಿಗಳನ್ನ ಸ್ಥಳಾಂತರ ಮಾಡುವಂತೆ ತಾಕೀತು ಮಾಡಿರುವಂಥದ್ದು. ಎಲ್ಲ ಸರ್ಕಾರಗಳು, ಸ್ಥಳೀಯ ಆಡಳಿತ, ಹೆದ್ದಾರಿ ಅಧಿಕಾರಿಗಳಿಗೆ ಸುಪ್ರೀಂ ಕೋರ್ಟ್ ಖಡಕ್ ಆದೇಶವನ್ನ ಕೊಟ್ಟಿದೆ. ಶಾಲಾ ಕಾಲೇಜು, ಆಸ್ಪತ್ರೆಗಳು, ಬಸ್ ನಿಲ್ದಾಣಗಳು ಮತ್ತು ರೈಲುಗಳ ನಿಲ್ದಾಣಗಳಲ್ಲೂ ಕೂಡ, ಸರ್ಕಾರಿ ಸಾಂಸ್ಥಿಕ ಪ್ರದೇಶಗಳಲ್ಲೂ ಕೂಡ ನಾಯಿ ಕಡಿತದ ಘಟನೆಗಳು ಹೆಚ್ಚಳವಾಗಿದ್ದಾವೆ. ಇದು ಆತಂಕಕಾರಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಇಂಥ ಸ್ಥಳಗಳಲ್ಲಿ ಇರುವ ನಾಯಿಗಳನ್ನ ನಿಗದಿತ ಆಶ್ರಯ ತಾಣಗಳಿಗೆ ಸ್ಥಳಾಂತರ ಮಾಡಬೇಕು ಅಂತ ಅಧಿಕಾರಿಗಳಿಗೆ ನಿರ್ದೇಶನ ಕೊಟ್ಟಿದೆ. ಮುಖ್ಯವಾಗಿ ಹೆದ್ದಾರಿಗಳು ಮತ್ತು ಎಕ್ಸ್ಪ್ರೆಸ್ ವೇಗಳಲ್ಲಿ ಬೀದಿ ನಾಯಿ, ಬೀದಿ ಪ್ರಾಣಿಗಳು ಮತ್ತು ದನಗಳನ್ನು ಕೂಡ ನಿಗದಿತ ಸ್ಥಳಕ್ಕೆ ಸ್ಥಳಾಂತರಿಸಲು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಸೇರಿದಂತೆ ಸಂಬಂಧಿತ ಅಧಿಕಾರಿಗಳಿಗೆ ಕೋರ್ಟ್ ಆದೇಶ ಕೊಟ್ಟಿದೆ. ಬನ್ನಿ ವೀಕ್ಷಕರೇ, ಮತ್ತೊಂದು ಬಿಗ್ ಅಪ್ಡೇಟ್ ಬಂದಿದೆ. ಇನ್ ಮುಂದೆ ಶಕ್ತಿ ಸ್ಕೀಮ್ಗೆ ಯಾರಾದರೂ ಟೀಕಿಸಿದ್ರೆ ಬಸ್ ನಿರ್ವಾಹಕರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ. ತುಂಬಾ ಕಡೆಗೆ ಕಂಡಕ್ಟರ್ಸ್ ಆಗಿರ್ಬೋದು, ಡ್ರೈವರ್ಸ್ ಆಗಿರ್ಬೋದು, ತಮ್ಮ ಶಕ್ತಿ ಯೋಜನೆಗೆ ವಿರುದ್ಧ ವ್ಯಕ್ತಪಡಿಸ್ತಾ ಇದ್ದಾರೆ. ಶಕ್ತಿ ಯೋಜನೆ ಕುರಿತಂತೆ ಚಾಲಕ ನಿರ್ವಾಹಕರೇ ಅಪಪ್ರಚಾರ ಮಾಡ್ತಾ ಇದ್ದಾರೆ ಎಂಬುವ ದೂರು ಬಂದಿದೆ. ಇದನ್ನ ನಿಲ್ಲಿಸದೆ ಹೋದರೆ ಸಿಬ್ಬಂದಿಗಳ ವಿರುದ್ಧವೇ ಕಠಿಣ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಅಂತ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಎಚ್ಚರಿಕೆಯ ಒಂದು ಗಂಟೆ ಬಾರಿಸಿದೆ. ವೀಕ್ಷಕರೇ, ಯಾರಾದರೂ ನಿಮ್ಮ ಮನೆಯಲ್ಲಿ ಕಂಡಕ್ಟರ್ಸ್ ಹಾಗೂ ಡ್ರೈವರ್ಸ್ ಇದ್ದರೆ, KSRTC ನೌಕರರು ಯಾರಾದರೂ ಇದ್ರೆ, ಇನ್ ಮುಂದೆ ಪಬ್ಲಿಕ್ನಲ್ಲಿ ಶಕ್ತಿ ಯೋಜನೆ ಬಗ್ಗೆ ಟೀಕಿಸುವಂತಿಲ್ಲ. ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ತುಂಬಾ ವಿಡಿಯೋಸ್ಗಳು ಮೊದಲು ವೈರಲ್ ಆಗಿದ್ದಾವೆ. ಟಿಕೆಟ್ ಕೊಡುವಾಗ ತುಂಬಾ ಜನರು ಈ ಒಂದು ಯೋಜನೆಗೆ ಟೀಕನೆ ಮಾಡಿದ್ದಾರೆ. ಶಕ್ತಿ ವಿರುದ್ಧ ಮಾತಾಡಿದರೆ ಚಾಲಕ ನಿರ್ವಾಹಕರ ವಿರುದ್ಧ ಕಠಿಣ ಕ್ರಮವನ್ನ ತೆಗೆದುಕೊಳ್ಳಲಾಗುತ್ತೆ. ಶಕ್ತಿ ಯೋಜನೆ ಕುರಿತಂತೆ ಚಾಲಕ ಮತ್ತು ನಿರ್ವಾಹಕರೇ ಅಪಪ್ರಚಾರ ಮಾಡ್ತಾ ಇರೋದು ತಪ್ಪು ಅಂತ ಇಲ್ಲಿ ಒಂದು ಇಲಾಖೆ ಹೇಳಿರುವಂತದ್ದು. ಇದನ್ನ ಮೀರಿ ಮಾತನಾಡುವುದು ಕಂಡು ಬಂದರೆ ಅಂತವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದೆ. ಒಂದು ಬಾರಿ ವಾರ್ನಿಂಗ್ ಕೊಡಲಾಗಿದೆ. ಈಗ ಯಾರಾದರೂ ಮಾಡಿದ್ರೆ ಕಠಿಣ ಕ್ರಮ ತೆಗೆದುಕೊಳ್ಳುತ್ತೀವಿ ಅಂತ ಹೇಳಲಾಗಿದೆ ವೀಕ್ಷಕರೇ. ಇನ್ನು ಮಳೆ ಪ್ರಮಾಣ ಜಾಸ್ತಿ ಆಗಲಿದೆ. ಯಾವೆಲ್ಲ ಭಾಗದಲ್ಲಿ ಹೆಚ್ಚು ಮಳೆ ಬೀಳುತ್ತೆ ಅಂತ ನೀವು ಕೇಳೋದಾದ್ರೆ ವೀಕ್ಷಕರೇ, ಮುಖ್ಯವಾಗಿ ನಮ್ಮ ಕರ್ನಾಟಕದ ಕರಾವಳಿ ಭಾಗದಲ್ಲಿ ಹೆಚ್ಚು ಮಳೆ ಬೀಳ್ತಾ ಇದೆ. ಬೆಂಗಳೂರು ನಗರದಲ್ಲೂ ಕೂಡ ಮೋಡ ಕವಿದ ವಾತಾವರಣ ಇರಲಿದೆ. ಇನ್ನು ಬೀದರ್, ಯಾದಗಿರಿ, ಕಲಬುರಗಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ಚಿತ್ರದುರ್ಗ, ತುಮಕೂರು, ಕೋಲಾರ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ ಯೆಲ್ಲೋ ಅಲರ್ಟ್ ಅನ್ನ ಕೊಡಲಾಗಿತ್ತು. ಹೀಗಾಗಿ ಈ ಭಾಗದಲ್ಲಿ ಹೆಚ್ಚು ಮಳೆ ಬೀಳಲಿದೆ ಅಂತೆ. ಇನ್ನು ಧಾರವಾಡ, ಬೆಳಗಾವಿ, ಗದಗ, ಬಾಗಲಕೋಟೆ ಜಿಲ್ಲೆಗಳಲ್ಲೂ ಕೂಡ ಸಾಧಾರಣ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಕರಾವಳಿ ಭಾಗದಲ್ಲಿ ಹೆಚ್ಚು ಮಳೆ ಬೀಳುತ್ತೆ, ಗುಡುಗು ಮಿಂಚು ಸಹಿತ ಮಳೆ ಆಗಲಿದೆ ಅಂತೆ. ವೀಕ್ಷಕರೇ, ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಬಂಗಾಳ ಕೊಲ್ಲಿಯಲ್ಲಿ ಮತ್ತು ಇಲ್ಲಿ ಅರಬ್ಬಿ ಸಮುದ್ರದಲ್ಲಿ ಮೇಲ್ಮೈ ಸುಳಿಗಾಳಿ ಪರಿಣಾಮ ಕರ್ನಾಟಕದಲ್ಲಿ ಮೋಡ ಕವಿದ ವಾತಾವರಣವೂ ಕೂಡ ಇರಲಿದೆ ಅಂತೆ. ಮೋಡ ಕವಿದ ವಾತಾವರಣ ಇದ್ರೆ ಚಳಿ ಪ್ರಮಾಣವೂ ಕೂಡ ಜಾಸ್ತಿ ಆಗಲಿದೆ, ಬಿಸಿಲಿನ ಪ್ರಮಾಣ ಕಡಿಮೆ ಆಗಲಿದೆ ಅಂತ ಹೇಳಲಾಗಿದೆ. ಇನ್ನು ವೀಕ್ಷಕರೇ, ಕೊನೆಯದಾಗಿ ನಿಮ್ಮ ಮನೆಯಲ್ಲೂ ಕೂಡ ಸರ್ಕಾರಿ ಶಾಲೆಗೆ ಹೋಗುವ ವಿದ್ಯಾರ್ಥಿಗಳು ಇದ್ದರೆ ಇನ್ಮುಂದೆ ನಿತ್ಯ ಒಂದು ದಿನ ಹೆಚ್ಚುವರಿ ಪೀರಿಯಡ್ಸ್ ಪಾಠ, ಅಂದ್ರೆ ಒಂದು ದಿನ ಹೆಚ್ಚುವರಿ ಅವರಿಗೆ ತರಗತಿ ತೆಗೆದುಕೊಳ್ಳಲಾಗುತ್ತೆ, ಅಂದ್ರೆ ಒಂದು ತರಗತಿ ಎಕ್ಸ್ಟ್ರಾ ತೆಗೆದುಕೊಳ್ಳಲಾಗುತ್ತೆ. ದಸರಾ ರಜೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಇದರಿಂದಾಗಿ ಶಾಲೆಗಳು ಬಂದಾಗಲಾಗಿತ್ತು. ಕಲಿಕಾ ಅವಧಿ ಸರಿ ಮಾಡಲು ರಾಜ್ಯದ ಎಲ್ಲ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳಲ್ಲಿ ಉಳಿದಿರುವ ಶಾಲೆ ದಿನಗಳಲ್ಲಿ ನಿತ್ಯ ಒಂದು ಹೆಚ್ಚುವರಿ ಅವಧಿ ತರಗತಿ ಬೋಧನೆಗೆ ಶಿಕ್ಷಣ ಇಲಾಖೆ ಆದೇಶ ಕೊಟ್ಟಿದೆ. ದಸರಾ ರಜೆ ವಿಸ್ತರಣೆ ಆಗಿದ್ದರಿಂದ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಕೊರತೆಯಾಗುವ ಶಾಲಾ ಬೋಧನಾ ಕಲಿಕೆ ಸರಿ ಮಾಡಲು ಶಿಕ್ಷಣ ಇಲಾಖೆ ಆಯುಕ್ತರು ಸೂಚನೆಯನ್ನ ಕೊಟ್ಟಿರುವಂಥದ್ದು. 8 ಪೂರ್ತಿ ದಿನಗಳು ಅಂದ್ರೆ 8 ಇಂಟು 7 56 ಅವಧಿಗಳು, ಅಂದ್ರೆ ಇಲ್ಲಿ 56 ಹೆಚ್ಚುವರಿ ತರಗತಿಗಳನ್ನ ತೆಗೆದುಕೊಳ್ಳಬೇಕು ಅಂತ ಇಲ್ಲಿ ಹೇಳಲಾಗಿದೆ. ಒಟ್ಟು 66 ಕ್ಲಾಸ್ಗಳನ್ನ ಹೆಚ್ಚುವರಿಯಾಗಿ ತಗೋಬೇಕು ಅಂತ ಶಿಕ್ಷಣ ಇಲಾಖೆ ಹೇಳಿದೆ. ಇನ್ನು ನಿಮಗೆಲ್ಲ ಗೊತ್ತಿರೋ ಹಾಗೆ SSLC ಪರೀಕ್ಷೆ, ದ್ವಿತೀಯ PU ಪರೀಕ್ಷೆ ಒಂದು ವೇಳಾಪಟ್ಟಿ ಅಂದ್ರೆ ಟೈಮ್ ಟೇಬಲ್ ಕೂಡ ಬಿಡುಗಡೆ ಮಾಡಲಾಗಿದೆ. ದ್ವಿತೀಯ PU ಪರೀಕ್ಷೆಗಳು ಇದೇ 2026 ಫೆಬ್ರವರಿ 28ರಿಂದ ಪ್ರಾರಂಭವಾಗುತ್ತೆ. SSLC ಪರೀಕ್ಷೆ ಮಾರ್ಚ್ 18ರಿಂದ ಪ್ರಾರಂಭವಾಗುತ್ತೆ. ಮಾರ್ಚ್ 18ರಿಂದ ಏಪ್ರಿಲ್ 2ರವರೆಗೂ SSLC ಪರೀಕ್ಷೆಗಳು ಇರಲಿದೆ. ಇನ್ನು ಫೆಬ್ರವರಿ 28ರಿಂದ ಮಾರ್ಚ್ 17ರವರೆಗೂ ದ್ವಿತೀಯ PU ಪರೀಕ್ಷೆ ಇರಲಿದೆ. ಇನ್ನು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಿಂದಾಗಿ ತರಗತಿಗಳು ಹಿಂದೆ ಉಳಿದುಕೊಂಡಿದ್ದಾವೆ. ಸೊ ಎಕ್ಸ್ಟ್ರಾ ಕ್ಲಾಸ್ಗಳನ್ನು ತಗೊಳ್ಳೋದರ ಮೂಲಕ ಇದನ್ನ ಸರಿ ಮಾಡಲು ಶಿಕ್ಷಣ ಇಲಾಖೆ ಮುಂದಾಗಿದೆ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.